ಚಾಮರಾಜನಗರದಲ್ಲಿ ನಡೆದ ಬೆಸ್ಕಾಂ ಜನಸಂಪರ್ಕ ಸಭೆಯಲ್ಲಿ ಬೇಡರಪುರ ಗ್ರಾಮದ ನಾಗೇಂದ್ರ ಮಾತನಾಡಿ, ತಮ್ಮ ಭಾಗದಲ್ಲಿ ಎಂಟು ವಿದ್ಯುತ್ ಕಂಬಗಳು ಹಾಳಾಗಿವೆ, ವೈರ್ ಕಟ್ಟಾಗುತ್ತಿದೆ. ಈ ಬಗ್ಗೆ ಸಂಬಂಧಪಟ್ಟ ಎಂಜಿನಿಯರ್ಗಳಿಗೆ ತಿಳಿಸಿದರೂ ಕ್ರಮ ವಹಿಸಿಲ್ಲ ಎಂದು ಆರೋಪಿಸಿದರು.
ಗಳು ನಿರಂತರವಾಗಿ ಬರ್ತೇ ಬರುತ್ತೆ, ಸೊನ್ನೆ ಯಾವಾಗ್ಲೂ ಆಗೋದಿಲ್ಲ.
ಸರ್, ಹಿಂದೆನೂ ಹೇಳ್ಕೊಂಡ್ ಬರ್ತಾ ಇರ್ತೀವಿ.
ನಾವು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಇಲ್ಲ, ಆಗಿಲ್ಲ ಈ ಕೆಲಸ ಯಾವಾಗ ಆಗಿಲ್ಲ ಸರ್.
ಪ್ರಿಯಾರಿಟಿ ವೈಸ್ ಮಾಡ್ಕೊಡ್ತೀವಿ, ಪ್ರಿಯಾರಿಟಿ ವೈಸ್ ಮಾಡ್ಕೊಡ್ತೀವಿ.
ಆಗಿಲ್ಲ ಸರ್ ಕೆಲಸ. ಕೆಲಸ ಆಗಿದ್ರೆ ನಾವ್ ಯಾಕೆ ಸರ್ ಬರೋ?
ಅಲ್ಲ, ಹಿಂದಿನ ಬೇಡ, ಈಗ ಮಾಡ್ಕೊಡ್ತೀವಿ, ಈಗ ಮಾಡ್ಕೊಡ್ತೀವಿ.
ಇವಾಗ ಮಾಡ್ಕೊಡ್ತೀರಿ ಅಲ್ವಾ? ಅಂದ್ರೆ ನಾವ್ ಹಿಂದೆ ಇಷ್ಟೆಲ್ಲ ಆಗಿದೀವಲ್ಲ, ಲೈನ್ ಬಿತ್ತಿ ಮೇನ್ ರೋಡಲ್ಲಿ ಹೆಚ್ಚು ಕಡಿಮೆ ಆದಾಗ ದುಡ್ಡು ಕೊಡ್ತೀರಿ ಸರ್ ನೀವು. ನಮ್ಮ ಹೆಡ್ತಿರ್ ಮಕ್ಳಿಗೆ ಏನ್ ಕೊಡ್ತೀರಿ ಸರ್? ದುಡ್ಡು ಕೊಡ್ತೀರಿ, ಅವ್ರ ಗಂಡಿಂದ್ರ ಕೊಡಕ್ಕಾಗುತ್ತಾ? ಎಲ್ಲಾ ಕೆಲಸನೂ ಗಮನಕ್ಕೆ ತಕೊಂಡು ಆದಷ್ಟು ಬೇಗ ನೀವು ಮಾಡ್ಕೊಡ್ಬೇಕು.
ಖಂಡಿತ ಖಂಡಿತ.
ಬದನಗುಪ್ಪೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಯಾಗಿದ್ದು ವಿದ್ಯುತ್ ಸಮಸ್ಯೆ ಇದೆ. ಹೀಗಾಗಿ ಹೆಚ್ಚಿನ ಲೈನ್ಮನ್ ನಿಯೋಜಿಸಬೇಕೆಂದು ಒತ್ತಾಯಿಸಿದರು. ರೈತ ಮುಖಂಡ ಮೂಡ್ಲುಪುರ ನಾಗರಾಜ್ ಮಾತನಾಡಿ, ಕರೆಂಟ್ ಹೋದರೆ ಸ್ಪಂದಿಸುತ್ತಿಲ್ಲ, ಲೈನ್ಮನ್ಗಳು ಕೇಂದ್ರ ಸ್ಥಾನದಲ್ಲಿ ಉಳಿಯುತ್ತಿಲ್ಲ, ಸರ್ವಿಸ್ ಸ್ಟೇಷನ್ಗೆ ಫೋನ್ ಮಾಡಿದರೆ ಸ್ವೀಕರಿಸುತ್ತಿಲ್ಲ, ಗುಂಡ್ಲುಪೇಟೆ ಮುಖ್ಯ ರಸ್ತೆಯಲ್ಲಿ ಜಂಗಲ್ ಕಟ್ಟಿಂಗ್ ಆಗಿಲ್ಲ, ಮೂಡ್ಲುಪುರಕ್ಕೆ ಹೆಚ್ಚುವರಿ ಟಿಸಿ ಅಳವಡಿಸಬೇಕು ಎಂದರು. ರಾಮಸಮುದ್ರ ನಾಗರಾಜು ಮಾತನಾಡಿ, ರಾಮಸಮುದ್ರದಲ್ಲಿ ಅಳವಡಿಸಿರುವ ಟ್ರಾನ್ಸ್ಫಾರ್ಮರ್ಗೆ ಸರ್ವಿಸ್ ಮಾಡಿಲ್ಲ, ಇದರಿಂದ ಪ್ರಾಣಿಗಳು ಮೃತಪಟ್ಟರೆ ಯಾರು ಜವಾಬ್ದಾರಿ? ಟಾಟಾ ಶೋರೂಂ ಬಳಿ ಟಿಸಿ ಅಳವಡಿಸಲು ಹಣ ಪಡೆದಿದ್ದಾರೆ. ಈ ಬಗ್ಗೆ ಎಸ್ಸಿ ಎಸ್ಟಿ ಸಭೆಯಲ್ಲೂ ಚರ್ಚೆಯಾಗಿದೆ. ಹೀಗಾಗಿ ಈ ಭಾಗದ ಜೂನಿಯರ್ ಎಂಜಿನಿಯರ್ ಮಂಜುನಾಥ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. Irasavadi Siddappaji, C T V news, Chamarajanagar.